Welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಎಲ್ಲ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ.
ಗೊಬ್ಬರು ತಮ್ಮದೇ ವ್ಯಾಖ್ಯಾನಗಳನ್ನ ವ್ಯಕ್ತಪಡಿಸ್ತಾರೆ. ಹಾಗಾದ್ರೆ ಒಬ್ಬ ಮನುಷ್ಯನಿಗೆ ಮಲಮೂತ್ರ ವಿಸರ್ಜನೆ ಮಾಡೋದಕ್ಕೂ ಕೂಡ ಅವಕಾಶ ಇಲ್ವಾ? ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮಹೇಶ್ ಶೆಟ್ಟಿ ತಿಮರೋಡಿ ಫೋನ್ ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ
ಸರ್. ವಿದೇಶದಿಂದ ಯಾವಾಗ ಬಂದ್ರಿ? ನಿನ್ನೆ ದಿನ ನೀವು ಉಜಿರೆಯಲ್ಲಿ ಇರ್ಲಿಲ್ವಂತೆ, ದುಬೈಗೋ ಯುರೋಪ್ ಕಂಟ್ರಿಗೋ ಹೋಗಿದ್ರೋ ಏನು?
ಉಜಿರೆಯಲ್ಲಿ ಟಿವಿ ನೋಡ್ತಾ ಇದ್ದೆ, ಎಲ್ಲ ಟಿವಿಗಳನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ.
ಹ್ಮ್
ಎಲ್ಲ ಪಿ ನ್ಯೂಸ್ಗಳು ಬರ್ತಾ ಇದ್ವು. ಪಿ ನ್ಯೂಸ್ ಪಿ ನ್ಯೂಸ್ಗಳನ್ನು ನೋಡಿ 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 ನಗ್ತಿದ್ದೆ ನಾನು.
ಹ್ಮ್ ಹ್ಮ್
ಇವ್ರಿಗೆಲ್ಲ ಹುಚ್ಚಿಡ್ತಿದ್ಯಾ, ಇವ್ರು ಯಾಕೆ ಈ ರೀತಿ ಏನು ಎಸ್ ಐ ಟಿ ಟೀಮ್ ಬರೋದಕ್ಕಿಂತ ಮೊದಲು ಇವ್ರದ್ದು ಪರಾರಿ ಪರಾರಿ ಅಂತ ಹೇಳಿ ಶುರು ಮಾಡ್ಲಿಕ್ಕಾಗಿದೆ. ನಮ್ಮ ಇಲ್ಲಿ ಬೆಳ್ತಂಗಡಿಯಲ್ಲಿ ಪರಾರಿ ಅಂತ ಹೇಳುವಂತ ಒಂದು ಊರಿದೆ ಸೋಮಂದಡ್ಕದ ಹತ್ತಿರ.
ಹ್ಮ್
ನಾನೆಲ್ಲ ಅಲ್ಲಿ ಆದ್ರೂ ಹೋಗಿ ಕೂತಿದ್ದೇನೆ ಅಂತ ಹೇಳಿ ನಾನು ನೋಡ್ತಾ ಇದ್ದೆ, ಇದು ಪರಾರಿ ಅಂದ್ರೆ ಎಲ್ಲಿ ಅಂತ ಹೇಳಿ.
ಮಾಧ್ಯಮ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಬೇಕು ಸರ್. ಹಾಗಾಗಿ ಮಾಧ್ಯಮಕ್ಕೊಂದು ಸಂದೇಹ ಬಂದಿರಬಹುದು, ಎಸ್ ಐ ಟಿ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಿದ್ದಾರೆ, ಮನೆ ಯಜಮಾನ ಕಾಣ್ತಾ ಇಲ್ವಲ್ಲ, ಆ ಸಂದೇಹದ ಮೇಲೆ ಹೇಳಿರ್ಬೋದಲ್ಲ.
ಅಲ್ಲ, ಎಸ್ ಐ ಟಿ ತನಿಖೆಗೆ ಬಂದಿರುವುದು ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಎಸ್ ಐ ಟಿ ಅವರು ಬಂದಿದ್ದಾರೆ ಯಾಕಂತ ಹೇಳಿದ್ರೆ, ಏನು ಧನಂಜಯ ಸರ್ ಅವರ ಟೀಮಿನಿಂದ ಏನೊಬ್ಬ ಅನಾಮಿಕ ಅಂತ ಹೇಳಿ ಬರ್ತಾ ಇದ್ದ, ಅವನನ್ನು ಉಳಿಗೆ ಅವನು ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿದ, ನನ್ನ ಮನೆಯಲ್ಲಿ ಇರ್ತೇನೆ, ನನ್ಗೆ ರಕ್ಷಣೆ ಇಲ್ಲೇ ಬೇಕು ಅಂತ ಹೇಳಿ ಕೇಳಿದ್ದಕ್ಕೆ ಪೊಲೀಸ್ನವರು ಡೈಲಿ ಬಂದು ಬಿಟ್ಟು ಹೋಗ್ತಾ ಇದ್ರು.
ಹ್ಮ್
ಅವನಿಗೆ ಗನ್ಮ್ಯಾನ್ ಬರ್ತಾ ಇತ್ತು ಡೈಲಿ ಅಲ್ಲಿಗೆ ಉತ್ಖನನ ಜಾಗಕ್ಕೆ ಹೋಗುವಾಗ.
ಹ್ಮ್
ಇಲ್ಲಿ ಡೈಲಿ ಪೊಲೀಸ್ನವರು ಆ ಮೂರು ನಾಲ್ಕು ಸಲ ಬಂದು ಬುಕ್ ಇಟ್ಟು ಇಲ್ಲಿ ಪಾಯಿಂಟ್ ಮಾಡಿ ಒಂದು ಪಾಯಿಂಟ್ ಹಾಕಿದ್ದಾರೆ. ಇಲ್ಲಿ ರಾತ್ರಿ ಇಡೀ ಎರಡೆರಡು ಗಂಟೆಗೆ ಒಂದ್ಸಲ ಬಂದು ಇಲ್ಲಿ ಸೈನ್ ಮಾಡಿ ಹೋಗ್ತಾ ಇದ್ರು. ಅವನನ್ನು ಬಿಟ್ಟ ಮೇಲೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಧರ್ಮಸ್ಥಳದ ಉತ್ಖನನ ಇದ್ರಲ್ಲಿ ಇರ್ತಿದ್ದ ಅವನು. ರಾತ್ರಿ ಆ ವಕೀಲರ ತಂಡ ಬಂದು ಇಲ್ಲಿ ಅವನಿಗೊಂದು ರೂಮ್ ಕೊಟ್ಟಿದ್ದೇವೆ ರಕ್ಷಣೆಗಾಗಿ ಅಂತ ಹೇಳಿ ಆ ರೂಮಲ್ಲಿ ಇರ್ತಿದ್ದ. ಪೊಲೀಸ್ನವರು ಜೊತೆಗೆ ಬರ್ತಾ ಇದ್ರು. ಬೆಳಿಗ್ಗೆ ಪೊಲೀಸ್ನವರು ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಮಹೇಶ್ ಶೆಟ್ಟಿ ಅಲ್ಲಿ ನಾವು ಗುಪ್ತವಾಗಿ ಏನು ಗುಪ್ತ ಗುಪ್ಚುಪ್ ಇಲ್ಲ ಇದ್ರಲ್ಲಿ, ಓಪನ್ ಟು ಆಲ್ ನಮ್ದು, ತೆರೆದ ಪುಸ್ತಕ ನಮ್ದು.
ಹ್ಮ್ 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 ಒಂದ್ ವೇಳೆ ನೋಟಿಸ್ ಕೊಟ್ಟಿದ್ದಿದ್ರೆ ಬಹುಶಃ ನಿಮಗೊಂದು ಸೂಚನೆ ಇರ್ತಿತ್ತೇನೋ, ನೋಟಿಸ್ ಕೂಡ ಕೊಟ್ಟಿರ್ಲಿಲ್ಲ.
ಅಲ್ಲ, ನೋಟಿಸ್ ನಮ್ಗೆ ಕೊಡ್ತೀವಿ ನೋಡಿ, ನಾವು ಕಾಯ್ತಾ ಇದ್ದೇವೆ. ಎಸ್ ಐ ಟಿ ಅವ್ರು ನಮ್ಗೆ ನೋಟಿಸ್ ಯಾವಾಗ ಕೊಡ್ತಾರೆ, ಬಕಾಪಕ್ಷಿಗಳಿಗೆ ಕಾಯ್ತಾ ಇದ್ದೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಸೌಜನ್ಯ ಹೋರಾಟಗಾರರಿಗೆ ಎಲ್ರಿಗೂ ನೋಟಿಸ್ ಕೊಡ್ಲಿ. ಎಸ್ ಐ ಟಿ ಒಳ್ಳೆಯ ತನಿಖೆಯನ್ನು ಮಾಡ್ತಾ ಇದೆ, ಎಲ್ಲ ಅಧಿಕಾರಿಗಳ ಮೇಲೆ ನಮ್ಗೆ ನಂಬಿಕೆ ಇದೆ.
ಹ್ಮ್
ಕೆಲವು ಅಧಿಕಾರಿಗಳು ತಪ್ಪು ಮಾಡಿದ್ರಂತ ಹೇಳಿ ಏನೇನೋ ಇವನನ್ನು ಯಾರು ಆ ವೀಕ್ನೆಸ್ ಅಂತ ಒಬ್ಬ ಯಾರು ಇದ್ನ ಅವನನ್ನು ತಲೆಯಲ್ಲಿ ಹಾಳು ಮಾಡಿದಾರೆ ಅಂತ ಹೇಳಿ ಏನ್ ಡೀಲ್ಗೆ ಇಳ್ದಿದ್ದಾನೆ ಹೇಳಿ ನಮ್ಗೆ ಗೊತ್ತಿಲ್ಲ.
ಹ್ಮ್
ಯಾವತ್ತು ಮೊನ್ನೆ ಅವನು ಅವನನ್ನು ಯಾವಾಗ ನನ್ನನ್ನು ಅರೆಸ್ಟ್ ಮಾಡಿದ್ರ ಆವಾಗ ಇವನಿಗೆ ಗೊತ್ತಾಯ್ತು ಇನ್ನು ನನ್ನನ್ನು ಒಳಗೆ ಹಾಕ್ತಾರೆ ಅಂತ ಹೇಳಿ ಆವತ್ತೇ ನಿರ್ಧಾರ ಮಾಡಿರ್ಬೇಕು ಅವನು.
ಹ್ಮ್
ಅಲ್ಲಿ ತನಕ ಕರೆಕ್ಟ್ ಆಗಿದ್ದ.
ಹ್ಮ್ ಹ್ಮ್ ಹ್ಮ್
ದಿವಸ ಬಂದು ಹೋಗ್ತಾ ಇದ್ದ, ಮನೆಯಲ್ಲಿ ಊಟ ಮಾಡ್ತಿದ್ದ. ನಮ್ಮ ಈಗ ಏನು ಸಿ ಸಿ ಫುಟೇಜ್ ಕ್ಯಾಮ ಇದನ್ನೆಲ್ಲ ತಗೊಂಡೋಗಿದ್ದಾರೆ.
ಹ್ಮ್
ಅದನ್ನ ನೋಡಿದ್ರೆ ಗೊತ್ತಾಗ್ತದೆ ಅದ್ರಲ್ಲಿ ಅವನ ಅವನ ಮನೆಯಲ್ಲಿ ಯಾವ ರೀತಿಯಲ್ಲಿದ್ದ, ನೆಂಟರಾಗಿ ನೆಂಟರಾಗಿ ಇರ್ತಿದ್ದ ಅವನನ್ನು.
ಸರ್, ಈಗ ನಿನ್ನೆ ದಿನ ಎಸ್ ಐ ಟಿ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದ್ರು.
ಹ್ಮ್
ಸರ್, ನೀವು ಈ ಗಣಪತಿ ಏನು ಅಲ್ಲಿ ಪ್ರತಿಷ್ಠಾಪನೆ ಆಗೋದಿದೆ, ಅದ್ರ ಸಿದ್ಧತೆಯಲ್ಲಿ ಇದೆ ಅನ್ನುವಂಥ ಮಾಹಿತಿ ಅಲ್ಲಿನ ಸ್ಥಳೀಯರು ನಮಗೆ ಕೊಟ್ರು.
ಹ್ಮ್
ಸೊ ನೀವು ಯಾಕೆ ಹೋದ್ರಿ?
ಹೌದು.
ನಿಮ್ಮನ್ನ ಅತಿಥಿಯಾಗಿ ಏನಾದ್ರು ಕರೆದಿದ್ರ ಅಥವಾ ಆ ಸಮಿತಿಯನ್ನ ರಚಿಸಿದ್ದೆ ತಾವ?
ಅತಿಥಿ ಅಲ್ಲ ಸರ್, ನಾನು ಆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಗಣಪತಿಯ ಸ್ಥಾಪಕ ಅಧ್ಯಕ್ಷ ನಾನು.
ಹ್ಮ್ ಹ್ಮ್ ಓಕೆ.
ಸ್ಥಾಪಕ ಅಧ್ಯಕ್ಷ ಇಪ್ಪತ್ತ ಎಂಟು ವರ್ಷದಿಂದ. ಅಲ್ಲಿ ಅಲ್ಲಿ ತನಕ ಉಜಿರೆಯಲ್ಲಿ ಯಾವುದೇ ಗಣಪತಿ ಇರ್ಲಿಲ್ಲ.
ಹ್ಮ್
ಮೊನ್ನೆ ಯಾರೋ ಟಿವಿಯಲ್ಲಿ ಯಾರೋ ಮಾಡಿದ್ರಿಂದ ಅದನ್ನು ಹೊಡಿಲಿಕ್ಕೆ ನಾನು ಮಾಡಿದಂತ ಹೇಳಿದ್ರು. ಉಜಿರೆಯಲ್ಲಿ ಗಣಪತಿ ಸ್ಟಾರ್ಟ್ ಮಾಡಿದ್ದೆ ನಾನು. ಇಪ್ಪತ್ತ ಎಂಟು ವರ್ಷ ಆಯ್ತು ಈಗ ಗಣಪತಿಗೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಹ್ಮ್
ಆದ್ರೆ ಪೂರ್ವ ತಯಾರಿ ನಿನ್ನೆ ಗೌರಿ ಪೂಜೆ ಇತ್ತು. ಗೌರಿ ಹಬ್ಬದ ದಿವಸ ಆದ್ರೂ ಯಾರು ಬರಬಾರ್ದು, ಇಂಥ ಕೆಲಸ ಮಾಡ್ಲಿಕ್ಕೆ ಇಲ್ಲ. ಒಂದು ಗೌರಿ ಹಬ್ಬ ಅಂತ ಹೇಳಿದ್ರೆ ಹಬ್ಬಕ್ಕೆ ಒಂದು ಮಹತ್ವ ಇದೆ, ಗಣೇಶನಿಗೆ ಒಂದು ಮಹತ್ವ ಇದೆ. ಆದ್ರೂ ನಿನ್ನೆ ಬಂದಿದ್ದಾರೆ ಅಂತ ಹೇಳಿದ್ರೆ, ನಾನು ಅವರು ಬರುವಾಗ ಇಲ್ಲಿ ಬರುವುದು, ಜನರೆಲ್ಲ ಇಲ್ಲಿ ಬರುವುದು, ಗಲಾಟೆ ಆಗುವುದು, ನಾವು ಎಸ್ ಐ ಟಿಗೆ ತನಿಖೆಗೆ ಯಾವುದೇ ರೀತಿಯಲ್ಲಿ ಅಡ್ಡ ಅಡ್ಡಿ ಆಗ್ಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ನಾನು ಮನೆ ಬಿಟ್ಟು ಅಲ್ಲಿ ಹೋಗಿ ಚೌತಿ ಹತ್ರನೇ ನಮ್ದೇನೋ ಕೆಲಸ ಎಲ್ಲ ಬಾಕಿ ಇತ್ತು ತುಂಬಾ ದಿನಗಳಿಂದ.
ಹ್ಮ್ ಹ್ಮ್
ಮೊನ್ನೆ ಎಲ್ಲ ಕೇಸ್ ಆಯ್ತು, ಸುಳ್ಳು ಕೇಸ್ ಮಾಡಿ ಅಲ್ಲಿ ಬ್ರಹ್ಮಾವರಕ್ಕೆ ಕರ್ಕೊಂಡು ಕರ್ಕೊಂಡೋಗಿ ಯಾವುದೇ ವಾರಂಟಿ ಇಲ್ಲದೆ ಜೈಲಿಗೆ ಹಾಕಿ ಏನೇನೋ ಮಾಡಿದ್ರು.
ಹ್ಮ್
ಅದನ್ನೆಲ್ಲ ನೋವನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ದೇವ್ರು ಈ ತರ ಮಾಡ್ತಾನಪ್ಪ, ಈ ಕಾಲದಲ್ಲೂ ಕೂಡ ಒಂದು ಈ ದೇಶದಲ್ಲಿ ಇನ್ನೂ ನ್ಯಾಯ ಸಿಗುದಿಲ್ವಾ? ಸೌಜನ್ಯಗೋಸ್ಕರ ಹದಿಮೂರು ವರ್ಷದಿಂದ ಹೋರಾಟ ಮಾಡಿದ್ರು, ಈಗ್ಲೂ ಕೂಡ ಒಂದು ರೀತಿಯಲ್ಲಿ ಎಲ್ಲವನ್ನು ಮಾಡ್ಕೊಂಡ ಹಾಗೆ ಈ ಕಾರ್ಯಾಂಗದ ವ್ಯವಸ್ಥೆಗಳು ಮಾಡ್ಕೊಂಡ್ರೆ ನಮಗೆ ಬಹಳ ಕಷ್ಟ ಆಗುವಂಥದ್ದು. ಈ ಸತ್ಯವಂತರಿಗೆ ನ್ಯಾಯವಲ್ಲ ಅಂತ ಇದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರ ಮೊನ್ನೆ ನೋಡಿ ಸುಳ್ಳು ಕೇಸ್ ಮಾಡಿದ್ದಾರೆ. ಮೊನ್ನೆ ಇಲ್ಲಿಂದ ಹೊರಡುವಾಗ್ಲೇ ಮಹೇಶ್ ಶೆಟ್ಟಿಯ ತಿಮರೋಡಿಯ ಬೆಂಬಲಿಗರಿಂದ ಏನಕ್ಕೆ ಅಂತ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಎಲ್ಲ ಕೇಸ್ ಮಾಡ್ಲಿಕ್ಕೆ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಈ ಎಸ್ ಐ ಟಿ ತಂಡ ಇಲ್ಲಿ ಮನೆಗೆ ಬರೋ ನಾನು ಇದ್ರೆ ಅವ್ರೇನು ಸರ್ಚ್ ವಾರೆಂಟ್ ತಗೊಂಡು ಬಂದಿದ್ದಾರೆ, ಒಂದೇನೋ ವಸ್ತುಗಳು ಮೊಬೈಲ್ಗಳು ಇಲ್ಲಿ ಇತ್ತು ಅಂತ ಹೇಳಿ.
ಹ್ಮ್
ಅದಕ್ಕೋಸ್ಕರ ನಾವು ಇಲ್ಲಿದ್ದು ಏನ್ ಮಾಡ್ಲಿಕ್ಕೆ, ಅವನ ರೂಮನ್ನು ಇದು ಮಾಡುವುದು. ಅವರಿಗೆ ಆಗ ಯಾರು ಲಾಯರ್ಗಳಿದ್ರು ಅವರು ಇದ್ರು ಇಲ್ಲಿ, ನಮ್ಮ ಮನೆಯಲ್ಲಿ ಇದ್ರು ಅವರು ಕೂಡ.
ಹ್ಮ್
ಅವ್ರುಗಳಿದ್ದಾಗ ನಾವೇನು ನಮ್ದು ಏನ್ ಕೆಲಸ ಇರ್ತದೆ?
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಕುಂಜರ್ಪದಲ್ಲಿ ನಮ್ಮ ಚೌತಿಯ ಒಂದು ಪೂರ್ವ ತಯಾರಿ ಬಗ್ಗೆ ಅದ್ರ ಬಗ್ಗೆ ನೋಡ್ತಾ ಇದ್ದೆ. ಅದನ್ನು ಪರಾರಿ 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 ಯಾರು ಇನ್ನು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ಈ ಮಾಧ್ಯಮಗಳೇ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂತ ಮಾಧ್ಯಮಗಳೇ ಪರಾರಿ ಆಗ್ತಾವೆ ನೋಡಿ.
ಹ್ಮ್ ಸರ್, ಇಲ್ಲ, ಮಾಧ್ಯಮ ಅನ್ನೋದು ಸಂವಿಧಾನದ ನಾಲ್ಕನೇ ಒಂದು ಅಂಗ, ಅದು ಅದರ ಕರ್ತವ್ಯವನ್ನ ಮಾಡುತ್ತೆ. ಸರ್, ಇಲ್ಲಿ ಒಂದು ಕ್ಲಾರಿಟಿ ಬೇಕು ಸರ್ ನನಗೆ.
ಹ್ಮ್
ನಾನು ಈ ಸುಜಾತ ಭಟ್ ಅವರ ಹೆಸರನ್ನ ಸೌಜನ್ಯ ಹೋರಾಟದಲ್ಲಿ ಎಲ್ಲೂ ಕೂಡ ಕೇಳಿಸಿಕೊಂಡಿಲ್ಲ, ಈ ಹಿಂದೆ ನಿಮ್ ಜೊತೆಯೂ ಕೂಡ ಕಾಣಿಸಿಕೊಂಡಿರ್ಲಿಲ್ಲ ಈ ಒಂದು ವಯೋವೃದ್ಧೆ. ಆದ್ರೆ ಆಕೆ ಮಾನಸಿಕವಾಗಿ ಆ ತರಹದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೋ ಅಥವಾ ಆಕೆಯ ಜೊತೆ ಹೇಳಿಸ್ತಾ ಇದ್ದಾರೋ ಅದು ಇಲ್ಲಿನ ತನಿಖಾ ಸಂಸ್ಥೆಗಳು ಹೇಳಬೇಕು. ಆದ್ರೆ ಆಕೆಯ ಕೆಲ ಹೇಳಿಕೆಗಳು ನಿಮಗೆ ಇರುಸು ಮುರುಸು ಏನಾದ್ರೂ ತರಿಸ್ತಾ ಇದೆಯಾ ಸರ್, ಹೆಂಗೆ?
ನೋಡಿ, ನಮ್ಗೆ ಒಂದು ಅರವತ್ತು ವರ್ಷದ ಏಜಿನ ಮೇಲೆ ಇದ್ದ ಒಂದು ಅಜ್ಜಿ, ಅದ್ರಲ್ಲಿ ನೀ ಆ ಅಜ್ಜಿ ಹತ್ರ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಹ್ಮ್ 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 ಹ್ಮ್
ಒಂದು ತಾಯಿಯ ಭಾವನೆ, ಅಜ್ಜಿಯ ಭಾವನೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ಏನೋ ನನ್ನ ಮಗುವನ್ನು ಮಗಳನ್ನು ಕಳ್ಕೊಂಡು ಕಳ್ಕೊಂಡಿದ್ದೇನೆ ನಾನು ಎಷ್ಟೋ ವರ್ಷದ ಹಿಂದೆ, ಅದು ಧರ್ಮಸ್ಥಳದಲ್ಲೇ ಕಳ್ಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ಯಾವುದೋ ಒಂದು ವಿಡಿಯೋದ ಮುಖಾಂತರ ವಿಡಿಯೋ ಮಾಡಿ ಸೌಜನ್ಯನ ಹೋರಾಟಗಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೋರಾಟವನ್ನು ಅಲ್ಲಲ್ಲಿ ಸಾವಿರಾರು ಜನಗಳು ನೋಡುವಾಗ ಅಜ್ಜಿಗೂ ನನಗೂ ಇದರಿಂದ ಒಂದು ಏನಾದ್ರೂ ಸೌಜನ್ಯ ಹೋರಾಟಗಾರರಿಂದ ನ್ಯಾಯ ಸಿಗ್ಬೋದು ಅಂತ ಹೇಳಿ ಅಲ್ಲಿ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಅದು ಕೊಟ್ಟ ಸತ್ಯ ಸತ್ಯತೆಯನ್ನು ಯಾವ್ದು ಪೊಲೀಸ್ನವರ ಎಸ್ ಐ ಟಿ ಅವರ ಅವ್ರು ನೋಡ್ಬೇಕು.
ಹ್ಮ್ ಹ್ಮ್
ಈ ಸುಳ್ಳು ಪಳ್ಳು ಈ ಮೀಡಿಯಾಗಳು ಹೋಗಿ ಅವರನ್ನು ತೇಜೋವಧೆ ಮಾಡಿ ಏನೇನು ಅವರನ್ನು ನಿಂದಿಸಿ ಗಿಂದಿಸಿ ಅವರ ಒಂದು ಇದನ್ನೇ ಹಾಳು ಮಾಡಿದ್ರೆ, ಒಂದು ತನಿಖೆ ದಿಕ್ಕನ್ನೇ ತಪ್ಪಿಸಿದ್ರೆ ಆ ಮುದುಕಿ ಏನು ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ನೋಡಿ, ಅವರು ಸಾಧಾರಣ ಎಸ್ ಐ ಟಿ ಆಗೋದಕ್ಕಿಂತ ಎಷ್ಟು ಒಂದೂವರೆ ತಿಂಗಳ ಹಿಂದೆ ಅಂತ ನನಗೆ ಯಾರು ಹೇಳಿದ್ರು, ಬೆಂಗಳೂರಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಅವರು ಇದಕ್ಕೆ ಹೋಗುದಂತೆ, ಏನೋ ಸರ್ಬತ್ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಕಷ್ಟದ ಕಾಲದ ದಿನಗಳಂತ ಹೇಳಿ.
ನೈ ನೈಸರ್ಗಿಕ ಅದು ಕೆಲಸ ಮಾಡಿ ತಿನ್ನುವಂಥದ್ದು ಅಜ್ಜಿ.
ಹ್ಮ್ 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 ಹ್ಮ್
ನೈಸರ್ಗಿಕ ಸರ್ಬತ್ಗಳನ್ನು ಮಾಡಿ ಗಾರ್ಡನ್ ನಲ್ಲಿ ವಾಕಿಂಗ್ ಹೋಗುವವರಿಗೆಲ್ಲ ಹೋಗುವಂಥದ್ದು.
ಹ್ಮ್
ಆಗ ಕೂಡ ಒಂದು ಬೈಕಿನಲ್ಲಿ ಹೊಡೆದು ಆ ತಾಯಿಯ ತಲೆ ಹೊಡೆದಿತ್ತಂತೆ, ಹನ್ನೆರಡು ಸ್ಟಿಚ್ ಬಿದ್ದಿತ್ತು ಅಂತ ಹೇಳ್ತಾರೆ, ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮತ್ತೆ ನನ್ಗೆ ಯಾವ ಯಾವ್ದ ಕಡೆಯಿಂದ ಅವರು ಇಲ್ಲಿಗೆ ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರುವಾಗ ರಕ್ಷಣೆ ಸಿಗ್ಬೋದು ಅಂತ ಕೇಳಿದ್ದಕ್ಕೆ ನಾನು ಹೇಳಿದೆ, ನೀವು ಕಂಪ್ಲೇಂಟ್ ಕೊಟ್ಟು ಹೋಗೋ ತನಕ ನೀವು ಇಲ್ಲಿ ಇರ್ಬೋದು ಅಂತ.
ಹ್ಮ್
ಮಾನವೀಯತೆ ಅದು.
ಅಂದ್ರೆ ಕಷ್ಟ ಕೇಳಿಕೊಂಡು ಬಂದ್ರು ನೀವು ಆಶ್ರಯ ಕೊಟ್ರಿ.
ಏನು ಮಾನವೀಯ ಧರ್ಮ ಅಲ್ವಾ ಇದು?
ಮನುಷ್ಯನಾಗಿ ನೀವು ತೋ ತೋರಿಸಬೇಕಾದ ಮಾನವೀಯತೆ.
ಮಾನವೀಯತೆಯನ್ನು ಮೆರೆದಿದ್ದೇವೆ ನಾವು. ಇಷ್ಟು ಸೌಜನ್ಯಗಳಿಗೋಸ್ಕರ ಹದಿಮೂರು ವರ್ಷದಿಂದ ಹೋರಾಟ ಮಾಡುವಾಗ ಇದು ಕೂಡ ವಯಸ್ಸಾದ ವೃದ್ಧಾಪ್ಯ ಒಂದು ತಾಯಿಗೆ ಅವರು ಹೇಳಿದ ಸತ್ಯ, ಅದಕ್ಕೆ ಉತ್ತರ ಅವರು ಕೊಡ್ತಾರೆ, ನಮ್ಗೇನು?
ಹ್ಮ್ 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 ಹ್ಮ್
ಎಸ್ ಐ ಟಿ ಇದೆ, ಅವರಿದೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಮಾಡ್ಲಿಕ್ಕೆ ಈ ಮೀಡಿಯಾಗಳು ಹೋಗಿ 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 ಅವರ ಇಡೀ ತನಿಖೆಯ ಚಿತ್ರಣವನ್ನೇ ಬದಲು ಮಾಡಿ, ಯಾಕಂದ್ರೆ ಇದೆಲ್ಲ ನೋಡಿ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ. ಇವ್ರು ನಮ್ಗೆ ಹೇಳ್ತಾರಲ್ಲ ಷಡ್ಯಂತ್ರ ಷಡ್ಯ ಷಡ್ಯಂತ್ರ ಇವರುಗಳು ಮಾಡ್ತಾ ಇರೋದು.
ಹ್ಮ್ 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 ಹ್ಮ್
ಕೆಲವು ಮಾಧ್ಯಮಗಳು ಸೇರ್ಕೊಂಡು, ಕೆಲವು ಅವಿವೇಕಿಗಳು ಸೇರ್ಕೊಂಡು ಷಡ್ಯಂತ್ರ ಮಾಡ್ತಿರುವಂತದ್ದು. ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಆಗ್ತದ? ಆ ತಾಯಿಯ ಹೋರಾಟ ಬೇರೆ, ನನ್ನ ಮಗಳ ಅಸ್ಥಿಯನ್ನು ತಂದು ಕೊಡಿ, ನನಗೆ ಅವಳಿಗೆ ಏನು ಇದು ಮಾಡ್ಲಿಕ್ಕೆ ಉಂಟು ಅದು ಮಾಡ್ಲಿಕ್ಕೆ ಉಂಟು ಅಂತ ಹೇಳಿ ಅದನ್ನು ಸೌಜನ್ಯನ ಹೋರಾಟಕ್ಕೆ ಯಾಕೆ ತರ್ತೀರಿ? ಸೌಜನ್ಯ ಹೋರಾಟವೇ ಬೇರೆ, ಬುರುಡೆ ಪ್ರಕರಣವೇ ಬೇರೆ.
ಆ?
ಹ್ಮ್
ಬುರುಡೆ ತಂದವನು ಯಾರು? ಅದು ಅವರವರ ಲಾಯರ್ಗಳು ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ. ಅದಕ್ಕೆ ಎಸ್ ಐ ಟಿ ತಂಡ ರಚನೆ ಆಗಿದೆ, ಅವ್ರು ನೋಡ್ಕೊಳ್ತಾರೆ. ನಮ್ಗೂ ಅದಕ್ಕೂ ಸಂಬಂಧ ಏನು? ನಾವು ಸೌಜನ್ಯ ಹೋರಾಟ ಮಾಡುವವರು. ಯಾವಾಗ ಲಾಯರ್ಗಳ ಟೀಮ್ ಬಂದು ಏನೋ ಅನಾಮಿಕ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ದಾನೋ ಅವನನ್ನು ಕರ್ಕೊಂಡು ಬಂದಿದ್ದಾರೆ. ಅವನಿಗೆ ಒಂದು ಇಲ್ಲಿ ರಕ್ಷಣೆ ಬೇಕು, ರಕ್ಷಣೆ ಕೊಟ್ಟಿದ್ದೇವೆ.
ಹ್ಮ್.
ಅದನ್ನು ನಾವು ಅವರು ಎಸ್ ಐ ಟಿ ರಚನೆ ಆದಾಗ ನಮ್ಮ ಹತ್ರ ಕೇಳಿಕೊಂಡಾಗ ನಾವು ಆವತ್ತೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೇವೆ.
ಹ್ಮ್ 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 ಹ್ಮ್
ಪ್ರೆಸ್ ಮೀಟ್ ಮಾಡಿ ನಮ್ಮ ಮನೆಯಿಂದ ನಾನು ಲೈವ್ ಆಗಿ ಬಿಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಆ ವಕೀಲರ ತಂಡಕ್ಕೆ ಮತ್ತು ಅವರ ಯಾವುದೇ ಒಂದು ಕೆಲಸಕ್ಕೆ ನಮ್ಮ ಪೂರ್ಣ ಸಂಪೂರ್ಣ ಬೆಂಬಲವಿದೆ. ಇಡೀ ಸೌಜನ್ಯ ಹೋರಾಟಗಾರರು ನಿಮ್ಮ ಪರ ನಿಲ್ತೇವೆ ಅಂತೇಳಿ.
ಹ್ಮ್ ಓಕೆ ಸರ್, ಇನ್ನು.
ನಮಸ್ಕಾರ. ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನೆಂಬುದು ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ವಿ.